ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ಬಿ ಕೆ ಹರಿಪ್ರಸಾದ್ ಅವರು ಹೇಳ್ತಾರೆ, ರಾಷ್ಟ್ರೀಯ ಪಕ್ಷದಲ್ಲಿ ಮಹಿಳೆಯರು ಸಿಗ್ತಿದ್ರೆ ಕನಿಷ್ಠ ಅರ್ಧನಾರೀಶ್ವರನ್ನಾದ್ರೂ ಕರ್ಕೊಂಡು ಬಂದು ಕೂರಿಸಿ ನನಗೆ ಸಂತೋಷ ಆಗತ್ತೆ ಅಂತ ಹೇಳಿದ್ದಾರೆ. ಈ ವಿಷಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಅನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ಬಿ ಕೆ ಹರಿಪ್ರಸಾದ್ ಅವರು ಯಾವ ಮನೋಧರ್ಮದಲ್ಲಿ ಹೇಳಿದಾರೋ ಅಂತ ಗೊತ್ತಿಲ್ಲ. ಅವರು ಅನ್ಕೊಂಡಿರೋ ಹಂಗೆ ಅರ್ಧನಾರೀಶ್ವರರು ಅವ್ರಿಗಿಂತ ಏನು ಕಡಿಮೆ ಇರೋದಿಲ್ಲ, ಅವರಿಗೆ ಏನೋ ಒಂದು ಯೋಗ್ಯತೆ ಇಲ್ಲ ಅಂತ ಐರಾನಿಕ್ ಆಗಿ ವ್ಯಂಗ್ಯವಾಗಿ ಅವ್ರು ಮಾಡಿರೋವಂಥ ಸ್ಟೇಟ್ಮೆಂಟ್ ಏನಿದೆಯೋ ಇಡೀ ಮಂಗಳಮುಖಿ ಸಮುದಾಯಕ್ಕೆ ತುಂಬಾ ನೋವಾಗದೆ ಮತ್ತೆ ಎಲ್ರೂ ತುಂಬಾ ಆಗ್ರಹದಿಂದ ಅವ್ರಿಗೆ ಕ್ಷಮೆ ಕೇಳಲಿಕ್ಕೆ ಆಗ್ರಹಿಸ್ತಾರೆ. ಏಕೆಂದ್ರೆ ಅವ್ರು ಮಾಡಿರೋವಂಥದ್ದು, ಅವ್ರು ಮಾತಾಡಿರೋವಂಥದ್ದು ಈ ಸಮುದಾಯ ಯಾವತ್ತಿಗೂ ಕ್ಷಮಿಸೋದಿಲ್ಲ. ಅವ್ರು ಹೇಳ್ತಾರೆ ಮಂಗಳಮುಖಿಯರು ಅಂತ ಹೇಳಿದ್ರೆ ಅವ್ರು ಯಾವುದಕ್ಕೂ ಅನ್ಫಿಟ್ಟು, ಅನ್ಲಾಯಕು, ಅವ್ರು ಯಾವುದೇ ಕೆಲಸಗಳನ್ನ ಮಾಡಕ್ ಆಗೋದಿಲ್ಲ ಅಂತ ಇನ್ನೂ ಅವರು ಮೂವತ್ತು ನಲವತ್ತು ವರ್ಷಗಳ ಹಿಂದೆನೆ ಇದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಇವತ್ತು ಅವರು ನಮ್ಗೆ ಏನಾದ್ರೂ ಅವಕಾಶಗಳು ಸಿಕ್ಕಿದ್ರೆ ಅವ್ರದೇ ಪಕ್ಷದ ಅಧ್ಯಕ್ಷರಾದಂತ ರಾಹುಲ್ ಗಾಂಧಿ ಅವ್ರಿಗಿಂತನೂ ನಾವು ಅವ್ರ ಪಕ್ಷನಾಗ್ಲಿ ಅಥವಾ ಅವ್ರ ಕಾರ್ಯಕ್ಷಮತೆಗಿಂತ ನಾವು ತುಂಬಾ ದಕ್ಷತೆಯಿಂದ ಆಡಳಿತವನ್ನ ನಡೆಸ್ತೇವೆ ಅಂತ ಹೇಳಿ ಹರಿಪ್ರಸಾದ್ ಅವರು ತಿಳ್ಕೊಬೇಕಾಗತ್ತೆ. ಅವ್ರು ಯಾವ ರೀತಿಯಾಗಿ ಈ ತರ ಆಲೋಚನೆ ಮಾಡ್ತಾ ಇದ್ದಾರೋ ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಹರಿಪ್ರಸಾದ್ ಅವ್ರು ಏನ್ ಹೇಳಿದಾರೋ ಈ ವಿಚಾರವನ್ನ ನಾವು ತುಂಬಾ ಖಂಡಿಸ್ತೀವಿ. ಹರಿಪ್ರಸಾದ್ ಅವರೇ, ನೀವು ತಿಳ್ಕೊಂಡಿರೋ ಹಂಗೆ ಮಂಗಳಮುಖಿಯರು ತುಂಬಾ ತುಚ್ಛವಾಗಿ ಜೀವನ ಮಾಡ್ತಾ ಇಲ್ಲ. ಅವಕಾಶ ಇಲ್ದಿರೋ ಅವರು ಭಿಕ್ಷೆ ಮಾಡ್ತಾ ಇದ್ದಾರೆ, ಲೈಂಗಿಕ ವೃತ್ತಿಯನ್ನ ಮಾಡ್ತಾ ಇದ್ದಾರೆ ಹೊರತು ನಿಮ್ಮ ಹಾಗೆ ಅವಕಾಶಗಳು ಸಿಕ್ಕಿದ್ರೆ ಖಂಡಿತ ನಿಮಗೆ ನೀವು ದಕ್ಷಿಣ ಇದ್ರಲ್ಲಿ ಬೆಂಗಳೂರು ದಕ್ಷಿಣದಲ್ಲಿ ನೀವು ಕಾಂಪೀಟ್ ಮಾಡಿದ್ರೆ ಇವತ್ತಿನವರೆಗೂ ನೀವು ಗೆಲ್ಲಕ್ ಆಗಿಲ್ಲ. ನಾವು ನೀವು ಎಲೆಕ್ಷನ್ ನಿಂತ್ಕೊಂಡ್ರೆ ನಿಮ್ಗಿಂತ ಒಂದ್ ಎರಡು ಓಟು ನಾವು ಬಹುಶಃ ಪಡಿಬೋದೇನೋ. ಹಾಗಿರುವಾಗ ನಿಮ್ಗೆ ಕಾಂಗ್ರೆಸ್ ಅಲ್ಲಿ ಒಂದು ಸ್ಥಾನಮಾನ, ನಿಮ್ ಸ್ಥಾನಮಾನ ಏನು ಅಂತ ನೀವೇ ಒಂದ್ಸಲಿ ವಿಮರ್ಶೆ ಮಾಡ್ಕೋಬೇಕಾಗತ್ತೆ. ಬಿಜೆಪಿಯಲ್ಲಿ ನಮ್ಗೆ ಏನ್ ಮಾಡಿದ್ದಾರೆ ಎತ್ತ ಅಂತ ಕೇಳಿದ್ರೆ, ಇವತ್ತು ಮಂಜಮ್ಮ ಜೋಗತಿಯವರು ಪದ್ಮಶ್ರೀ ಅವಾರ್ಡ್ ಅನ್ನ ಪಡೆದಿದ್ದಾರೆ. ಅದು ಬಿಜೆಪಿಯಿಂದ ಸಾಧ್ಯ ಆಗಿರೋದು. ಪದ್ಮಶ್ರೀ ಅವಾರ್ಡ್ ಅನ್ನೋದು ರೋಡಲ್ಲಿ ಭಿಕ್ಷೆ ಬೇಡ ಅಂತವ್ರಿಗೆ, ಕುಣಿಯುವಂತವ್ರಿಗೆ ಸಿಗತ್ತೆ ಅಂತ ಹೇಳಿದ್ರೆ ಯಾರ್ ಕಾರಣದಿಂದ ಸಿಗತ್ತೆ, ಯಾವ ರೀತಿಯಾಗಿ ಸಿಗತ್ತೆ ನೀವು ಯೋಚನೆ ಮಾಡ್ಬೇಕು. ಬಿಜೆಪಿ ಪಕ್ಷದ ಬಗ್ಗೆ ನೀವು ಹೇಳ್ತೀರಾ, ಬಿಜೆಪಿನಾದ್ರೂ ಮಂಜಮ್ಮ ಜೋಗತಿಗೆ ಪದ್ಮಶ್ರೀ ಅವಾರ್ಡ್ ಕೊಟ್ಬಿಟ್ಟು ಅವ್ರಿಗೆ ಜಾನಪದ ಅಕಾಡೆಮಿ ಪ್ರೆಸಿಡೆಂಟ್ ಪೋಸ್ಟ್ ಅನ್ನ ಕೊಟ್ಟು ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಮಾಡ್ಲಿಕ್ಕೆ ಅವ್ರಿಗೆ ಅನುಕೂಲ ಮಾಡ್ಕೊಟ್ಟಿದೆ. ಅವ್ರಿಗೆ ನಮ್ಮ ಘನತೆಯನ್ನ, ನಮ್ಮ ಸಮುದಾಯದ ಘನತೆಯನ್ನ ಎತ್ತಿ ಹಿಡಿದಿದೆ. ಯಡಿಯೂರಪ್ಪನವರು ಒಂದು ಪರ್ಸೆಂಟ್ ರಿಸರ್ವೇಶನ್ ಕೊಡೋದ್ರ ಮೂಲಕ ಇವತ್ತು ಎಷ್ಟೋ ಜನ ಮಂಗಳಮುಖಿಯರು ಸರ್ಕಾರಿ ಉದ್ಯೋಗಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ, ವಿಲೇಜ್ ಅಕೌಂಟೆಂಟ್ ಆಗಿದ್ದಾರೆ, ಮತ್ತೆ ಟೀಚರ್ಸ್ ಆಗಿದ್ದಾರೆ, ಬೇರೆ ಬೇರೆ ಗೌರ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದಷ್ಟು ಒಂದೊಂದೇ ಪುಟ್ ಪುಟ್ಟದಾಗಿ ಹೆಜ್ಜೆ ಇಟ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ನಿಮ್ಮ ಕಾಂಗ್ರೆಸ್ ಪಕ್ಷ ಯೋಚನೆ ಮಾಡ್ಬೇಕು, ನಿಮ್ಮ ಕೊಡುಗೆ ಏನು ಈ ಸಮುದಾಯಕ್ಕೆ. ಇವತ್ತು ನಮ್ಮ ಹೆಸರನ್ನು ನೀವು ತೆಗೆದುಕೊಂಡಿದ್ದೀರಾ ಅರ್ಧನಾರೀಶ್ವರರು ಅಂತ ಹೇಳಿ, ನಿಮ್ಮ ಕೊಡುಗೆ ಏನು ಮಂಗಳಮುಖಿ ಸಮುದಾಯಕ್ಕೆ, ಬೇರೆ ವರ್ಗಗಳಿಗೆ, ಶೋಷಿತ ವರ್ಗಗಳಿಗೆ? ನೀವು ಒಂದು ರಾಜ್ಯಸಭೆಯ ಮೆಂಬರ್ ಆಗ್ಬಿಟ್ಟು ಎಲ್ಲಾ ದಮನಿತ ಶೋಷಿತ ವರ್ಗಗಳ ಧ್ವನಿಯಾಗಿರ್ಬೇಕಾಗಿತ್ತು. ಅಂಥದ್ರಲ್ಲಿ ನಿಮ್ಮಂಥವ್ರ ಬಾಯಿಂದ ಇಂಥ ಆ, ಹೀನಾಯವಾದ ಮಾತುಗಳನ್ನ ನಾ ಈ ಸಮಾಜ ಆಗ್ಲಿ ಅಥವಾ ನಮ್ಮ ಸಮುದಾಯ ಆಗ್ಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.